ಜೀವನದಾಗ ಒಂದು ದಿನ ಎಲ್ಲಾನು ಗೆದ್ದೇ ಬಿಡ್ತೇವಿ ಅಂತ ಅನ್ಕೊಂತೇವಿ, ಆದ್ರ ಒಂದ್ ಬೇಕಾಗಿದ್ದನ್ನ ಕಳ್ಕೊಂಡ ಬಿಡ್ತೇವಿ.
ವೀರನ್ಗೌಡ, ಅಲ್ಲ, ಇಡೀ ಊರಾಗ ನ್ಯಾಯ ನೀತಿ ಅಂತ ಇಷ್ಟುದ್ದ ಭಾಷಣ ಹೇಳ್ಕೊಂತ ಅಡ್ಡಾಡ್ತೀಯಲ್ಲ.
ಶಾರಿ, ನನಗ ಮೊದ್ಲ ತಲಿ ಸರಿ ಇಲ್ಲ. ನಿನಗೇನ್ ಬೇಕು ಅದನ್ನಷ್ಟ ಕೇಳು. ನನಗೇನೇನೋ ಹೇಳಿ ತಲಿ ತಿನ್ಬೇಡ.
ನನಗ ನ್ಯಾಯ ಬೇಕ.
ಏನ್ ನ್ಯಾಯ?
ವೀರನ್ಗೌಡ, ನಿನ್ ಎದಿ ಮ್ಯಾಗ ಕೈ ಇಟ್ಕೊಂಡ ಹೇಳ. ಒಂದ್ ಕಾಲದಾಗ ನಾನು ನೀನು ಮನಸಾರೆ ಪ್ರೀತಿ ಮಾಡಿ ಒಬ್ರಿಗೊಬ್ರು ಮದ್ವಿ ಮಾಡ್ಕೋಬೇಕು ಅಂತ ವಿಚಾರ ಮಾಡಿದ್ವಿ. ಆದ್ರ ನನ್ನ ಪ್ರಾರಬ್ಧ ಕರ್ಮ, ಆ ಮಂದಾಕಿನಿ ಅಡ್ಡ ಬಂದ ಎಲ್ಲ ನನ್ನ ಕನಸು ನುಚ್ಚಿ ನೂರಾತ.
ಶಾರಿ, ಮುಚ್ಚ ಬಾಯ್. ಒಳ್ಳ ಬಳ್ಳ ಹಿಂದ ಆಗಿರೋ ಬಗ್ಗೆನ ಹೇಳಿ ಹೇಳಿ ನನ್ನ ತಲಿ ತಿನ್ಬೇಡ.
ನಾನು ಅದನ್ನ ಹೇಳಾಕತ್ತೇನಿ, ಹಿಂದಾಗಿದ್ರ ಬಗ್ಗೆ ವಿಚಾರ ಬಿಡು. ನೀನು ಮಂದಾಕಿನಿ ಚಂದಾಗಿದ್ರೆ ನಾನು ಅಡ್ಡ ಬರಲ್ಲ. ನೀ ಏನಾರ ಮಂದಾಕಿನಿ ಬಿಟ್ಟ ಇನ್ನೊಬ್ಬಕಿನ್ನ ಕಟ್ಕೋತೇನಿ ಅಂದ್ಯಂದ್ರ ನಾ ಸುಮ್ಮನೆ ಇರಂಗಿಲ್ಲ. ಒಂದ್ ನನ್ನ ಮದ್ವೆ ಮಾಡ್ಕೋ, ಇಲ್ಲ ಮಂದಾಕಿನಿನ್ನ ಮನೆಗೆ ಕರ್ಕೊಂಡ್ ಬಾ.
ಶಾರಿ, ನೀ ಹೇಳ್ತಾ ಇರೋದು ಎರಡೂ ನಡೆಯೋದಿಲ್ಲ.
ಎರಡೂ ನಡಿಲಿಕ್ಕ ನಿನ್ನ ಮಾನನ ಊರ್ ತುಂಬ ಹರಾಜ್ ಹಾಕ್ತೇನಿ.
ಶಾರಿ, ನ್ಯಾಲ್ಗಿ ಬಿಗಿ ಹೇಳೋದು ಮಾತಾಡ. ಇಲ್ಲೇ ನೀನು ಹುಟ್ಲಿಲ್ಲ ಅನಿಸ್ತಾನೆ.
ಅನಸ್ತಿ. ಅಧಿಕಾರ, ರೊಕ್ಕ, ಗೌರವ ಎಲ್ಲ ತಲೆಗೆ ಮದ ಏರೈತಿ ನೋಡ. ನಮ್ದು ಮೂರ್ ಮಂದಿ ಜೀವನ ಮೂರ ಬಟ್ಟೆ ಆಗೈತಿ. ಒಂದ ನೀವಿಬ್ರು ಒಂದಾಗ್ಬೇಕ, ಇಲ್ಲ ನಾವಿಬ್ರು ಒಂದಾಗ್ಬೇಕ. ಇವ್ಯಾಡು ಆಗಿಲ್ಲ ಅಂದ್ರ ಊರಾಗ ನಿನ್ನ ಮಾನ ಮರ್ಯಾದೆ ಹರಾಜ್ ಹಾಕಿ ಎಲ್ಲಾರು ನಿನಗ ಚೀ ಥೂ ಅಂತ ಉಗುಳ್ಬೇಕ.
ವೀರನ್ಗೌಡ ಅವ್ರು ಇಲ್ಲೇ ಅದಾರ. ಯಾಕೋ ನನ್ನ ಮನಸ್ಸು ಹೇಳಾಕತ್ತೈತಿ, ವೀರನ್ಗೌಡ ಅವ್ರ ಕಡೆ ನನಗ ಯಾವ್ದಾರ ಸಹಾಯ ಸಿಗಬಹುದು ಅಂತ. ವೀರನ್ಗೌಡ ಸರ್.
ಅಲ್ಲ, ಕೆರೆ ಅಂತಲೇ ನಿಂತು ಗೌಡನ್ನ ಭೇಟಿಯಾಗ್ಲು ಅಥವಾ ಮನೆಗೆ ಹೋಗಿ ಗೌಡನ ಹೆಂಡತಿಗೆ ಚಾ ಮಾಡಿ ಕೊಡ್ಲು, ಒಂದು ತಿಳಿವಲ್ತ. ಎತ್ತಿ, ನಿನಗ ಚಾ ಬೇಕಂದ್ರ ನಾನು ಮಾಡಿ ಕೊಡ್ತೇನೆ. ವೈಷ್ಣವಿ, ಚಾ ನೆಪ ಮಾತ್ರ, ಇದ್ರ ಹಿಂದ ಒಂದು ದೊಡ್ಡ ರಹಸ್ಯ ಅಡಗೈತಿ. ರಹಸ್ಯನ? ನಮ್ಮ ಅತ್ತಿ ಹೇಳೋದ್ ನೋಡಿದ್ರ ನನಗ ಅಂದಂಗಾಗೈತಿ. ಯಾಕಂದ್ರ ನಾನು ಸುಂದ್ರನ್ ಕೂಟ ಫೋನ್ ಮಾತಾಡೋದು ಗೊತ್ತಾಗೆ ಊರಾಗ ಕಣ್ಣು ಕಿವಿ ಬಾಯಿ ಕೈ ಕಾಲು ಇಲ್ದವ್ರಿಗೆ ಫೋನ್ ಹಚ್ಚಿ ನಮ್ಮತ್ತಿ ತೇಕಿ ಕಥ ಮಾಡಕ್ ಕುಂತಾಳ. ಅಂದ್ರ ಇಷ್ಟೋತನ ಮಾಡಿದ್ದು ಎಲ್ಲ ಬರೇ ನಾಟಕ ಅನಸ್ತತಿ. ಎತ್ತಿ ಎತ್ತಿ, ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಕೈ ಸೋಲಾ ಕುಂತೈತೆ ಎತ್ತಿ. ವೈಷ್ಣವಿ, ಎಂತ ಸೂಕ್ಷ್ಮದಿಯೇ ಯವ್ವ, ಫೋನ್ ಹಿಡ್ಕೊಂಡು ಕೈ ಸೋಲಾ ಕುಂತೈತೆ ಎತ್ತಿ. ಯಾಕಂದ್ರ ನನಗ ಮನ್ಯಾಗ ಒಟ್ಟ ಫೋನಿಂದ ರೂಢನ ಇಲ್ಲ.
ನಿಮ್ ಮನೆಗೆ ಬಂದಿಂದ ಏನ ಒಂದಿಟ ಇಟ ಅವನ್ ಕೂಡ ಮಾತಾಡ್ತೀನಿ, ಅದು ಯಾವಾಗರ. ಮತ್ತ್ಯಾರ್ ಕುಟು ಇವತ್ತಿಗೆ ಫೋನ್ಯಾಗ ಒಟ್ಟ ಮಾತಾಡಿಲ್ಲ. ಹಿಂಗಾಗಿ ನನಗ ಫೋನ್ ಹಿಡ್ಕೊಂಡು ಕೈಗೆ ರೂಢಿ ಇಲ್ಲ. ವೈಷ್ಣವಿ, ಫೋನ್ ತೊಳಗಿಡುವ. ಕರೇನವ, ನಿನ್ನಂತ ಸಸಿ ಪಡ್ಯಾಕ ನಾವು ಪುಣ್ಯನ ಮಾಡೇವಿ. ಈಗಿನ ಕೊಜ್ಜಗಳೇನ ಇವ, ತಾಸ್ಗಟ್ಲೆ ಫೋನ್ಯಾಗ ನಿಂದಿರ್ತಾವು. ಕೈ ಸೋಲದಷ್ಟ ಅಲ್ಲ, ಕೈಯ ನೆಲಬು ಲಟಕ್ ಅಂತ ಮುರಿದ್ರು ಅವಕ್ಕ ಏನು ಹತ್ತಂಗಿಲ್ಲ. ಕಿವ್ಯಾಗ ಫೋನ್ ಅಂಟಿಸ್ಕೊಂಡು ಮಾತು ಮಾತು ಮಾತಂದ್ರ ಮಾತು. ಮಳ್ಳಿ ಬೇಷಾತ್ವ ವೈಷ್ಣವಿ, ನಿನಗ ಫೋನ್ಯಾಗ ಮಾತಾಡಿ ರೂಢಿ ಇಲ್ಲ. ಚೆನ್ನಿ ಸತಿನೂ ಹಗರ ಇಲ್ಲ. ಮೊನ್ನೆ ಬಂದಾಗ ಇಡೀ ಒಂದು ತಾಸು ಯಾರ ಹುಡುಗನ್ ಕೂಟ ಮಾತಾಡಕತ್ತಿದ್ಲು. ನಾನ ಕಣ್ಣಾರೆ ಕೇಳಿಸ್ಕೊಂಡನಿ. ಈಗ ಚೆನ್ನಿ ಕಿವ್ಯಾಗ ಹೂ ಇಡಾಕುಂತಾಳ ಸಸಿ, ಈಕಿ ಚೆನ್ನಿ ಹಿಡಿಸ್ಕೊಳಕುಂತಾಳ. ಪಿಶ್ಯ, ನನಗೇನಾಗ್ಬೇಕ? ಹೂವು ಇಡಾಕಿ ಬಲ, ಹಿಡಿಸ್ಕೊಳಕಿ ಬಲ. ಮುಂದೇನಾಕೈತಿ ನೋಡೋದಷ್ಟ ನನ್ನ ಕೆಲಸ. ಚೆನ್ನಕ್ಕ, ಇರೇನವ ಯಾವಾಗ ಬಂದಾಳ? ನಾ ಫೋನ್ಯಾಗ ಮಾತಾಡಿದ್ದು ಎಲ್ಲ ಈಕಿಗೆ ಗುರ್ತೈತಿ. ಎಲ್ಲೇ ನಮ್ಮ ಅತ್ತಿ ಮುಂದೆ ಹೇಳ್ತಾಳ ಏನ? ರೇಣವ ಬಾರ್ಲೆ, ಕುಂದ್ರ ಬಾಯ್ತಾಗ. ಚೆನ್ನಕ್ಕ, ಮನೆಯನ್ ಕೆಲಸ ಅರ್ಧ ಮರ್ಧ ಮಾಡಿ ಬಂದಾನಿ. ಮನೆಯನ್ ಕೆಲಸ ಅರ್ಧ ಮರ್ಧ ಮಾಡಿ ಏನ್ ಬಗ್ಗಕ್ ಬಂದಾಳ ಏನ? ಅಯ್ಯ, ಕೆಲಸ ಎಲ್ಲಿ ಓಡೋಕತಿ? ಬಾ ಕುಂದ್ರ. ನೀ ಏನಾರ ಕೆಲಸ ಇದ್ರ ಬಂದಿರ್ತೀರಿ, ಹಂಗ ಏನ ಮನಿ ಅಂತಲೇ ಹಾಯೋದಿಲ್ಲ. ಚೆನ್ನಕ್ಕ, ನೀ ಅನ್ನೋದು ಖರೆ ಐತ್ವಾ? ನಾ ಬಿಡು, ಕೆಲಸ ಇದ್ರ ಅಷ್ಟ ಬರ್ತಾನಿ. ಕೆಲವೊಂದಿಷ್ಟು ಮಂದಿ ಇರ್ತಾರ ಫೋನ್ಯಾಗ ಮುಂಜಾನಿಂದ ಸಂಜೆ ಮಟ ಅದ್ ಯಾವನ್ ಕುಟ್ ಮಾತಾಡ್ತಾರೋ, ಯಾವಕಿ ಕುಟ್ ಮಾತಾಡ್ತಾರೋ. ಒಟ್ನ್ಯಾಗ ಮನ್ಯಾಗ ಯಾರು ಇರಬಾರ್ದು ಅಂತ ಟೈಮ್ ನೋಡ್ಕೊಂಡು ತಾಸುಗಟ್ಲೆ ಮಾತಾಡ್ತಾರ. ಹಂಗ ಅವ್ರವ್ರ ಅನುಕೂಲ ತಕ್ಕಂಗ ಇರ್ತಾರ, ಏನು ಮಾಡಕ್ಕಾಗೋದಿಲ್ಲ.
ಚನ್ನಿ,
ಎಲ್ಲಿ ಹೋಗಿದ್ದೆ ಮಾರಾಯ? ಒಂದು ಮುಂಜಾನೆ ಹೋದವ ಈ ಮಕ ತೋರ್ಸಾಕತ್ತಿದಿ.
ಅಲ್ಲೇ ಚನ್ನಿ, ನಮ್ಮ ಈರನ್ ಗೌಡನ ಮದುವೆ ಆಗಾಕತ್ತೈತಿ. ಮನ್ಯಾಗ ಕೆಲಸ ಒಂದ ಎರಡ 16 ಕೆಲಸ ಇರ್ತಾವು. 16 ಕಡೆ ಹೋಗ್ಬೇಕಾಕತಿ. ಅದನ್ನೆಲ್ಲ ನಿನಗ ಹೇಳ್ಕೋಂತ ಕುಂದ್ರದು ಆಗುದಿಲ್ಲ.
ಇವ ಮಾತಾಡೋದು ನೋಡಿದ್ರೆ ಈರಿನ ಬೆಟ್ಟಾಗಕ ಹೋಗಿಲ್ಲ ಅನಸ್ತತಿ. ನಾನ ಎಲ್ಲೇ ಅನುಮಾನ ಪಟ್ಟೇನಿ ಅನಸ್ತತಿ.
ಯವ್ವಾ ವೈಷ್ಣವಿ, ಬಿಸಿಲು ಜಗ್ಗೈತ್ ಹೊರಗ. ಒಂದ್ 3 ಕಿಲೋಮೀಟರ್ ಹೋಗಿದ್ನಿ ನಡ್ಕೋಂತ. ಯಾಕ ಕಂಟ್ಲ ಆರ್ತತಿ, ಒಂದ್ ಚರ್ಗಿ ಹೊರವ್ಯಾಗಿ ನೀರ್ ಕೊಡು.
ಹ್ಞೂನ್ರಿ. ಕಡೆಗೂ ಸುಂದ್ರನ್ ಕೂಟ ಮಾತಾಡಕ ಆಗ್ಲೇ ಇಲ್ಲ.
ಅಯ್ಯಯ್ಯಪ್ಪ, ಈರಿ ನಿಮ್ಮ ಮನೆಗೆ ನಾನು ಚಾ ಮಾಡಕ್ ಹೋಗ್ಬೇಕು. ನಾ ಹೋಗಿ ಮುಟ್ಟೋದ್ರಾಗ ನೀನು ದೌಡ್ ಹೋದೆ ಅಂದ್ರ ನಮ್ಮಿಬ್ಬರ ಮ್ಯಾಗ ನಿನ್ನ ಹೆಂಡತಿಗೆ ಅನುಮಾನ ಬರುವುದಿಲ್ಲ, ನೀವು ಓಡ್ಕೊಂತ ಹೋಗು ಅಂದ್ಲು.
ಸತ್ನ್ಯೋ ಬಿದ್ನ್ಯೋ ಅಂತ ಓಡ್ಕೊಂತ ಬರೋದ್ರಾಗ ದಮ್ಮ ಹತ್ತೈತಿ.
ಈ ಗೌಡ ನೋಡಿದ್ರ ಮದ್ವಿ ಕೆಲಸ ಒಂದ್ 16 ಇರ್ತಾವು ಅಂತಂದ. ಆದ್ರ ಕೆರಿ ಅಂತಲೇ ಈರಿ ಕೂಡ ಏನ್ ಮಾತಾಡಕತ್ತಿದ್ದ? ಮದ್ವಿ ಕೆಲಸ ಈರಿ ಕುಟ್ಟಾಗ ಏನೈತಿ? ಹಂಗ ಒಂದ್ ವೇಳೆ ಇದ್ರು ಮನ್ಯಾಗ ಮಾತಾಡ್ತಿದ್ರೆ ಕೆರಿ ಅಂತಲೇ ಹೋಗಿ ಮಾತಾಡುವಂತ ಗುಟ್ಟು ಏನೈತಿ? ಎಷ್ಟೊತ್ತಾತ್ ಈರಿ, ಇನ್ನೂ ಯಾಕೆ ಬರವಲ್ಲ? ರಣವ, ಲೇ ರಣವ, ಆ ನಿಂತ ನಿಂತ ಕಾಲ್ ನೋಯಂಗಿಲ್ಲನ? ಬಾ ಕುಂದ್ರ. ಅಂದಂಗ ರಣವ, ನಿಮ್ಮತ್ತಿ ಹೆಂಗದಾಳ? ಹಂಗ ಅದಾಳ ಚೆನ್ನಕ್ಕ, ನನ್ನ ಜಲಮಾ ತಿಂದು ಜೀರಿಗೆ ಅರಿತಾಳ. ಚೆನ್ನಕ್ಕ.
ನನ್ನ ನೀರಿ ಮಕ ನೋಡಿದ ಕೂಡ್ಲೇನ ನನಗಾಗಿದ್ದು ನೀರಡಿಕಿನ ಹೋತು.
ಈರಿ ಎಷ್ಟೊತ್ತು ಮಾಡಿದಿಲೆ? ಚೆನ್ನಕ್ಕ, ಅದು ಮನ್ಯಾಗ ಎಲ್ಲ ರೇಷನ್ ಖಾಲಿ ಆಗಿತ್ತು. ಒಂದ್ ಹಿಡಿದು ಎಲ್ಲಾನು ದ್ಯಾಸ್ ಮಾಡಿ ದ್ಯಾಸ್ ಮಾಡಿ ತಗೊಂಡು ಬರ್ಬೇಕಲ್ಲ, ಹೊತ್ತ ಆತ. ಇನ್ನು ದೌಡ ಬರ್ತಿದ್ನಿ, ಬಿಸಿಲೊಂದು ರಣ ರಣ ಅಂತತಿ. ಲೇ ಇರವ, ನಿನ್ನಂತ ಬಂಡ ಬಡಾಯಿನ ಎಲ್ಲ ನೋಡಿಲ್ಲ. ಯಾಕೋ ರೇಣಕ್ಕ ಹೆಂಗೆಂಗ ಮಾತಾಡ್ತೀಯಲ್ಲ? ಮತ್ತೇನ್ ಲೇ ಇರವ, ಇಲ್ಲಿಂದ ಕೆರಿ ತುಸು ದೂರ ಐತನ, ಅಲ್ಲಿಂದ ದೌಡ್ ಬರಾಕ. ಕೆರಿನ? ಯಾ ಕೆರಿ? ಎಲ್ಲಿ ಕೆರಿ? ಅದಕ್ಕ ನಿನಗ ಬಂಡ ಬಡಾಯಿ ಅನ್ನೋದು. ನಾನ ಕೆರಿ ಅಂತೇಳಿ ಹೋಗಿದ್ದು ನಾನ ನನ್ನ ಕಣ್ಣಾರೇನ ನೋಡೇನಿ. ಎಲ್ಲಿ ಬಿಡು, ನಾ ಯಾ ಕೆರಿ ಅಂತೇಳಿನೂ ಹೋಗಿಲ್ಲ. ನೀ ಕೆರಿ ಅಂತೇಳಿ ಹೋಗಿಲ್ಲ, ನೀನು ಸೀರೆ ಅಷ್ಟ ಹೋಗಿತ್ತ ಏನ? ನೋಡ್ತೀಯ, ಸೀರೆ ದಡಿ ತುಂಬಾ ಕೆರೆ ಅಂದ ಕೆಸರು ಹೆಂಗ ಮೆತ್ಕೊಂಡೈತಿ.
ಆತ್ ಬಿಡು, ಇವ್ರವ್ರ ಇವ್ರು ನನ್ನ ದೋತ್ರನು ಜಾಡಿಸಿ ಕೆರೆಯಾಗಿಂದ ಕೆಸರು ಹುಡ್ಕರ್ ಅದಾರ.
ಈರಿ ಕೆರಿಗೆ ಹೋಗಿ ನನಗೆ ಸುಳ್ಳ ಅಂಗಡಿಗೆ ಹೋಗೇನಿ ಅಂತ ಹೇಳಿದಿ? ಯವ್ವ ಚೆನ್ನಕ್ಕ, ಈ ರೇಣಿ ಮಾತು ನಂಬಬೇಡ. ನಾ ಕೆರಿ ಅಂತಲೇ ಯಾರನ್ನು ಭೇಟಿ ಆಗಕ್ ಹೋಗಿದ್ದಿಲ್ಲ. ಲೇ ಈರಿ, ನಿನಗ ಕೆರಿಗೆ ಹೋಗಿದ್ದೇನ ಅಂತ ಕೇಳಿದ್ವಿ, ಯಾರನ್ನಾರ ಭೇಟಿ ಆಗಕ್ ಹೋಗಿದ್ದೇನ ಅಂತಲ್ಲ. ನಿನ್ ಮಾಡೋದ್ ನೋಡಿದ್ರ ಕುಂಬಳಕಾಯಿ ಕಳ್ಳ ಯಾರು ಅಂದ್ರ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ್ರಂತ ಹಂಗಾತ. ಅಂದ್ರ ಈಕಿ ಕೆರಿ ಅಂತಲೇ ಯಾಕೆ ಹೋದ್ಲ? ಯಾರನ್ನಾರ ಭೇಟಿ ಆಗಕ್ ಹೋಗಿದ್ರ ಅವ್ರ ಅರ್ಬ್ಯಾಗು ಕೆಸರು ಇರಾಕ ಬೇಕ. ಇದ್ರ ಅರ್ಥ ನಮ್ಮ ಗೌಡನ್ ದೋತ್ರನ ಚೆಕ್ ಮಾಡ್ಬೇಕ. ರೀ ಏನ್ರಿ ಒಂದಿಟ ಹೇಳ್ರಿ ಇಲ್ಲಿ.
ಒಂದೀಟ ಹೇಳ್ಬೇಕ, ನನಗ ಏಟೇಟು ಆಗುದಿಲ್ಲ ಹೇಳಕ.
ರೀ ನಾನು ಕಾಲ್ ಬಡ್ದಾವ್ ನಿಮಗ, ನಾನ ನಮಸ್ಕಾರ ಮಾಡ್ಬೇಕ. ಹೇಳ್ರಿ, ಎದ್ದ ಕಾಲ್ ಕೊಡ್ರಿ.
ಅಯ್ಯಯ್ಯೋ, ನನ್ನ ಕಾಲು ಕೆಸರಾಗ್ಯಾವು, ದೋತ್ರ ತುಂಬಾ ಮಣ್ಣು ಮುಣಿ ಗೆದ್ದೈತಿ. ಇದನ್ನೆಲ್ಲ ನೋಡಿದ್ರ ಚೆನ್ನಿಗೆ ಯಾರು ಹೇಳೋದ ಬೇಡ, ನಾನು ಈರಿ ಕೆರ್ಯಾಗ ಭೇಟಿಯಾಗಿದ್ವಿ ಅಂತ.
ವೀಕ್ಷಕರೇ, ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಒಂದ, ನಮ್ಮ ವಿಡಿಯೋಕ್ಕ ಹೈಪ್ ಮಾಡ್ರಿ, ಹಂಗ ಒಂದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೊಸದಾಗಿ ನೋಡುವವರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕೊನೆಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.